ಎಲ್ರಿಗೂ ನಮಸ್ಕಾರ. My name is Sanjana. I am the general secretary of MyMike Season 6. ನಾವು RNS-MBA ಅಂತ ಹೋಸ್ಟ್ ಮಾಡ್ತಿದ್ದೀವಿ. ಇದು ನಮ್ಮದು sixth year my mic host ಮಾಡ್ತಿರೋದು and it's very successful. Past 5 ಇಯರ್ಸಿಂದ ನಮಗೆ ಆಲ್ಮೋಸ್ಟ್ 45 ಸ್ಪೀಕರ್ಸ್ ಬಂದಿದ್ದಾರೆ. ಪದ್ಮಶ್ರೀ ಅವ್ರು ಬಂದಿದ್ದಾರೆ, ಪದ್ಮವಿಭೂಷಣ್ ಅವಾರ್ಡೀಸ್ ಬಂದಿದ್ದಾರೆ, and we have IAS officers, commissioners and ತುಂಬ motivational speakers. So our event is all about inspiration, motivation and ಈ ಥರ stories, untold stories is our theme, and ಇದ್ರದ್ದು ಬಗ್ಗೆನೇ ನಾವು ಇವೆಂಟ್ ಮಾಡ್ತಾ ಇರೋದು. ಈ ವರ್ಷವೂ ನಾವು ಇವೆಂಟು ತುಂಬ ಸಕ್ಸಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ಎಲ್ರಿಗೂ ಪೋಸ್ಟರ್ಸು, ರಿಜಿಸ್ಟ್ರೇಷನ್ಗೆ ಲಿಂಕ್ಸು ಎಲ್ಲ ಹಾಕಿದ್ದೀವಿ. ನಮ್ಮ ಸೋಷಿಯಲ್ ಮೀಡಿಯಾಲ್ಲಿ ನೋಡಿ, RNSIT MBA official ಇಲ್ಲಾಂದರೆ RNSFGC official ಅಂತ ಇರುತ್ತೆ. ಅಲ್ಲಿ ಹೋಗಿ ರಿಜಿಸ್ಟರ್ ಮಾಡಿ. It's not just for students, ಯಾರು ಬೇಕಾದರೂ ಬರ್ಬೋದು. You can come, get inspired and listen to other stories. And ಈ ವರ್ಷನೂ ನಾವು ತುಂಬ ಕಷ್ಟಪಟ್ಟು ಸ್ಪಾನ್ಸರ್ಶಿಪ್, ಸ್ಪೀಕರ್ಸ್ ಎಲ್ಲ ತಂದಿದ್ದೀವಿ. ಮಿಕ್ಕಿದ್ದು ನಾನು ಜೂನಿಯರ್ ಸೆಕ್ರೆಟರೀಸ್ ಎಲ್ಲ ಹೇಳ್ತಾರೆ. So yeah.
So ನಮಸ್ಕಾರ, ನನ್ನ ಹೆಸರು ಚಿರಾಗ್ ಅಂತ, RNS-MBA. ಈ ವರ್ಷ ನಾವು MyMike Season 6ಗೆ ಸೆಕ್ರೆಟ್ರಿಯಾಗಿ ಕೆಲಸ ಮಾಡಿದ್ದೀವಿ. ಸೊ ಈ ವರ್ಷ ನಮಗೆ ತುಂಬ ಸ್ಪೀಕರ್ಸ್ನ ಕರೆಸೋದು ತುಂಬ ದೊಡ್ಡ ಟಾಸ್ಕ್ ಆಗಿತ್ತು. ಅದರಲ್ಲಿ ನಾವು ಸ್ಕ್ರೀನಿಂಗ್ ಮಾಡಿ ಈ ಸಲ ನಮ್ಮ ಚೀಫ್ ಗೆಸ್ಟಾಗಿ ಬ್ಯಾಂಗ್ಳೂರ್ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ನವ್ರನ್ನ ಕರೆಸ್ತಾ ಇದ್ದೀವಿ. ಅದ್ರ ಜೊತೆಗೆ ಪದ್ಮಶ್ರೀ ಅವಾರ್ಡಿಗಳಾದ ವಿಜಯಲಕ್ಷ್ಮಿ ದೇಶಮಾನೆ ಅವರು, ಮತ್ತು ಮಾರ್ಷಲ್ ಆರ್ಟ್ಸಲ್ಲೇ ತುಂಬ ಹೆಸರಾಂತ ಹೆಸರು ಆಗಿರೋ ಡಾಕ್ಟರ್ ಹಾಸನ್ ರಘು ಅವರು, ಮತ್ತು NGOಗಳಲ್ಲಿ ಹೆಸರು ಮಾಡಿರೋ ಅಂಥ ಡಾಕ್ಟರ್ ಅನಿತಾ ರೆಡ್ಡಿ ಅವರು, ಜೊತೆಗೆ ಇದರಲ್ಲಿ ಯುವ ನಟರಾದ ಮತ್ತು ಯುವ ಪ್ರತಿಭೆ ನವೀನ್ ಶಂಕರ್ ಅವರು ಬರ್ತಾ ಇದ್ದಾರೆ. ಮತ್ತು ರೈತರ ಮಕ್ಕಳಿಗೆ ಮತ್ತು ಎಷ್ಟೋ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿಯಾದ ಮಧುಚಂದನ್ ಅವರು ನಮ್ಮ ಈ ಕಾರ್ಯಕ್ರಮಕ್ಕೆ ಸ್ಪೀಕರ್ ಆಗಿದ್ದಾರೆ. ಸೊ ಇದೆಲ್ಲರಿಗೂ ಸ್ಫೂರ್ತಿ ತುಂಬುವಂಥ ಪ್ರೋಗ್ರಾಮ್. ಸೊ ಸ್ಟೂಡೆಂಟ್ಸ್ಗಿಂದ ಸ್ಟೂಡೆಂಟ್ಸ್ಗಾಗಿ ಮಾಡ್ತಾ ಇರೋ ಪ್ರೋಗ್ರಾಮು. ಸ್ಟೂಡೆಂಟ್ಸ್ ಮಾತ್ರ ಅಲ್ಲ, ಎಲ್ಲರೂ ಬಂದು ನೋಡ್ಬೋದು. ಸೊ ಎಲ್ಲರೂ ಬಂದು ಈ ಪ್ರೋಗ್ರಾಮ್ ಸಕ್ಸಸ್ಗೆ ಪಾತ್ರ ಆಗಬೇಕು ಅಂದ್ಬಿಟ್ಟು ಕೇಳ್ಕೊತೀವಿ. Thank you. Total 11 guest ಬರ್ತಾ ಇದ್ದಾರೆ. ಇದ್ರ ಜೊತೆಗೆ ನಮಗೆ ಬನ್ನೇರುಘಟ್ಟ ಸಾವಿತ್ರಮ್ಮ ಅವರು ಬರೀ ಜೀವನದಲ್ಲಿ ವಿದ್ಯೆ ಒಂದೇ ದೊಡ್ಡದಲ್ಲ, ಅದ್ರ ಜೊತೆಗೆ ಪ್ರೀತಿ ಅನ್ನೋದೇನು ಅಂತ ಪ್ರಾಣಿಯಿಂದ ತೋರಿಸಿ ಹೆಸರಾಗಿರೋಂಥ ಸಾವಿತ್ರಮ್ಮ ಅವರು ಜಾಯ್ನ್ ಆಗ್ತಾ ಇದ್ದಾರೆ. ಅವ್ರು ಮಾತ್ರ ಅಲ್ಲ, ಅವ್ರ ಜೊತೆಗೆ ಅವರ ಜೊತೆ ಕೆಲಸ ಮಾಡೋರಾದ ರಾಜು ಮತ್ತು ಅಕ್ಬರ್ ಸಾಯ್ ಅವರು ಜಾಯ್ನ್ ಆಗ್ತಾ ಇದ್ದಾರೆ. ಸೊ ಎಲ್ಲರೂ ಬರ್ತಾ ಇದ್ದಾರೆ. 11 ಜನ ಗೆಸ್ಟ್ ಬರ್ತಾ ಇದ್ದಾರೆ. ಚೀಫ್ ಗೆಸ್ಟಾಗಿ ಬ್ಯಾಂಗ್ಳೂರ್ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಅವರು ಜಾಯ್ನ್ ಆಗ್ತಾ ಇದ್ದಾರೆ. ಸೊ ಎಲ್ಲರೂ ಪ್ರೋಗ್ರಾಮ್ ಬರಬೇಕು. Registration is free and lunch is provided from our college.
Timings?
So ಬೆಳಗ್ಗೆ 9:30ಗೆ ಈ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಸಂಜೆ 4:30ವರೆಗೂ ಎಲ್ಲ ಸ್ಪೀಕರ್ಗಳಿಂದ 30-35 ನಿಮಿಷ ಸ್ಪೀಚ್ ಇರುತ್ತೆ ಮತ್ತು ಅವ್ರ ಸ್ಟೋರಿಗಳನ್ನ ಹೇಳಕ್ಕೆ ಬರ್ತಾ ಇದ್ದಾರೆ. ಸೊ ಎಲ್ಲರೂ ಬಂದು ಜಾಯ್ನ್ ಆಗಿ.